ಧಿಕ್ಕಾರ.
ಅಂಬೇಡ್ಕರ್ ಭಾವಚಿತ್ರ ಅನಾವರಣಕ್ಕೆ ಅನುಮತಿ ನಿರಾಕರಿಸುವ ನಗರಸಭೆ ಆಯುಕ್ತರಿಗೆ ಹೇಳಿ ಧಿಕ್ಕಾರ. ನಗರಸಭೆ ಆಯುಕ್ತರಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಅಂಬೇಡ್ಕರ್ ಭಾವಚಿತ್ರ ಅನಾವರಣಕ್ಕೆ ಅನುಮತಿ ಕೊಡಲೇಬೇಕು. ಅಂಬೇಡ್ಕರ್ ಭಾವಚಿತ್ರ ಅನಾವರಣಕ್ಕೆ ನಗರಸಭೆ ಆಯುಕ್ತರು ಈ ಕೂಡಲೇ ಬರಲೇಬೇಕು, ಬರಲೇಬೇಕು. ಅಂಬೇಡ್ಕರ್ ಭಾವಚಿತ್ರ ಅನಾವರಣಕ್ಕೆ ಅನುಮತಿ ಕೊಡಲೇಬೇಕು. ಅಂಬೇಡ್ಕರ್ ಭಾವಚಿತ್ರ ಅನಾವರಣಕ್ಕೆ ಅನುಮತಿ ನಿರಾಕರಿಸಿರುವ ನಗರಸಭೆ ಆಯುಕ್ತರಿಗೆ ಹೇಳಿ ಧಿಕ್ಕಾರ. ಅಂಬೇಡ್ಕರ್ ವಿರೋಧಿ ನಗರಸಭೆ ಆಯುಕ್ತರಿಗೆ ಹೇಳಿ ಧಿಕ್ಕಾರ. ನಗರಸಭೆ ಆಯುಕ್ತರು ಈ ಕೂಡಲೇ ಬರಲೇಬೇಕು. ನಗರಸಭೆ ಆಯುಕ್ತರು ಈ ಕೂಡಲೇ ಪ್ರತಿಭಟನಾ ಸ್ಥಳಕ್ಕೆ ಬರಲೇಬೇಕು. ಅಂಬೇಡ್ಕರ್ ಭಾವಚಿತ್ರ ಅನಾವರಣಕ್ಕೆ ಅಡ್ಡಿಪಡಿಸುತ್ತಿರುವ ಕಿಡಿಗೇಡಿಗಳಿಗೆ ಹೇಳಿ ಧಿಕ್ಕಾರ.
ಅಡ್ಡಿಪಡಿಸಿದವರಿಗೆ ಅಂಬೇಡ್ಕರ್ ಪ್ರತಿಮೆಯನ್ನ ಉದ್ಘಾಟನೆ ಮಾಡೋದಕ್ಕೆ ಬಿಡದೆ ಇರೋರಿಗೆ ಹೇಳಿ ಧಿಕ್ಕಾರ. ನಗರಸಭೆ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ.
ಕೆರೆ ತುಂಬಿದಾಗ ಕಾಲುವೆ ತುಂಬುತ್ತೆ, ಅದಕ್ಕೆ ಅವ್ರು ಭಯ ಪಡ್ತಾ ಇರೋದು. ಕೆರೆ ತುಂಬುತ್ತೆ, ಕಾಲುವೆಗೆ ತುಂಬುತ್ತೆ, ಅದಕ್ಕೆ ಅಂಬೇಡ್ಕರ್ಗೆ ನೋವಾಗುತ್ತೆ ಅಂತ ಅವ್ರು ಹೇಳ್ತಾ ಇರೋದು. ಏನ್ ಅಂಬೇಡ್ಕರ್ ನಾವು ನೋವು ಪಡ್ತೀವೇನು? ನಾವು ಅವರಲ್ಲಿ ಹುಟ್ಟಿ ಬೆಳೆದವ್ರು, ನಮ್ಗೆ ಅವ್ರು ನಮ್ಗೆ ತಂದೆ.
ಗಾಂಧಿನಗರ ಬರ್ಲಿ, ಎಷ್ಟು ಖಾಲಿ ಮೇಲೆ ಮನೆ ಕಟ್ಟಿದ್ದಾರೆ, ಮೆಟ್ಲು ಕಟ್ಟಿದ್ದಾರೆ ಅಂತೆಲ್ಲ ತೋರಿಸ್ತೀವಿ.
ಅವ್ರಿಗೆ ಜಾಗ ಕೊಡಲ್ಲ ಅಂದ್ರೆ ನಾವೇನ್ ಬೇಕು?
ಎಲ್ಲ ಬಾತ್ರೂಮ್ಗಳು ತೆಗ್ಸ್ಲಿ, ಎಲ್ಲ ಮೆಟ್ಲುಗಳು ತೆಗ್ಸ್ಲಿ, ಎಲ್ಲೆಲ್ಲ ಅಂಬೇಡ್ಕರ್ ಪ್ರತಿಮೆಗಳನ್ನ ಖಾಲಿ ಮೇಲೆ ಕಟ್ಟಿದ್ದಾರೆ ಎಲ್ಲ ತೆಗ್ಸ್ಬೇಕು.
ಎಲ್ಲ ಬಾತ್ರೂಮ್ಗಳು ತೆಗಿಸ್ತೀನಿ ಬಿಡು. ಮೋರಿ ಮೇಲೆ ಯಾರಿಕ್ಕಿದ್ದಾರೆ? ಮೋರಿಗೆ ಅಂಟಿರೋದಲ್ಲಿ ಕಾಲುವೆ ಮೇಲೆ ಯಾರಿಕ್ಕಿದ್ದಾರೆ? ಬುದ್ಧಿ ಇಲ್ದಿರೋರು.
ಮೊದಲನೇದಾಗಿ ಇವತ್ತು
ಅಕ್ಕ ಕೇಳಿಸ್ಕೊಂಡ್ರಕ್ಕ?
ಡಾಕ್ಟರ್ BR ಅವರ 134ನೇ ಜಯಂತಿಯ ಶುಭಾಶಯಗಳನ್ನ ಎಲ್ರಿಗೂ ಸಹ ತಿಳಿಸೋದಕ್ಕೆ ನಾನು ಬಯಸ್ತಾ ಇದ್ದೀನಿ. ಡಾಕ್ಟರ್ BR Ambedkar ಅವರು ಮಹಾನ್ ನಾಯಕರು, ಪ್ರಶ್ನಾತೀತ ನಾಯಕರು. ಇಡೀ ಭಾರತದಲ್ಲೆಲ್ಲ ಪ್ರಪಂಚದಲ್ಲೇ ಯಾರೂ ಸಹ ಅವರಿಗೆ ಸರಿಸಾಟಿಯಾಗಿ ನಿಲ್ಲಲಾರು. ಅದು ಬರೀ ಮಾತಲ್ಲ, ಅದನ್ನ ನಾವು ಮನಸ್ಫೂರ್ತಿಯಾಗಿ ಒಪ್ಕೋಬೇಕಾಗುತ್ತೆ.
ಈ ದಿನ ಎಲ್ಲರೂ ಸಹ ನಾವು ಹಬ್ಬದ ವಾತಾವರಣದಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ ಡಾಕ್ಟರ್ BR Ambedkar ಅವರ ಜಯಂತಿಯನ್ನ. ಅಂತ ಒಂದು ಸಮಯದಲ್ಲಿ ಯಾವುದೇ ರೀತಿಯಾದ ಒಂದು ಅಚಾತುರ್ಯ ಅಥವಾ ಒಂದು ಅಸಮಾಧಾನ ಯಾವುದೂ ಸಹ ಆಗಬಾರ್ದು. ಇಲ್ಲಿ ಯಾರೂ ಸಹ ಅಂಬೇಡ್ಕರ್ ಅವರ ವಿರೋಧಿಗಳಿರೋದಿಲ್ಲ. ಎಲ್ಲರೂ ಸಹ 130 ಕೋಟಿ ಜನಗಳು ಸಹ ಅಂಬೇಡ್ಕರ್ ಅವರ ಅಭಿಮಾನಿಗಳಾಗಬೇಕಾಗತ್ತೆ, ಕಡ್ಡಾಯವಾಗಿ ಆಗ್ಬೇಕಾಗತ್ತೆ. ಯಾಕಂದ್ರೆ ಯಾವುದೇ ಒಂದು ರೀತಿಯಲ್ಲಿ ನಾವು ಸಂವಿಧಾನದ ನೆರಳಿನಲ್ಲಿ ಬದುಕ್ತಾ ಇರ್ತೀವಿ. ಅಂತ ಸಮಯದಲ್ಲಿ ನಾವು ಎಲ್ಲರೂ ಸಹ ಅಂಬೇಡ್ಕರ್ ಅವ್ರಿಗೆ ಚಿರಋಣಿಗಳಾಗಬೇಕಾಗತ್ತೆ, ಅವ್ರನ್ನ ನಾವು ಕೊಂಡಾಡಬೇಕಾಗತ್ತೆ. ಅದು ನಮ್ಮ ಧರ್ಮ, ಅದರ ಮಾನವ ಧರ್ಮ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ನಾವು ಹೇಳೋದಕ್ಕೆ ಬಯಸ್ತಾ ಇದ್ದೀವಿ. ಇನ್ನು ಮುಖ್ಯಂತೆ ಇವತ್ತಿನ ಮುಖ್ಯವಾದ ವಿಷಯ ಏನಂದ್ರೆ, ತಾವೇನು ಗಾಂಧಿನಗರದಲ್ಲಿ ಒಂದು ಬ್ಲಾಕ್ ಸ್ಪಾಟ್ ಇತ್ತು, ಅದನ್ನು ತೆರವುಗೊಳಿಸಿ ಒಂದು ಸುಂದರವಾಗಿ ಒಂದು ಭಾವಚಿತ್ರವನ್ನು ಅಲ್ಲಿ ಅನಾವರಣ ಮಾಡಿ ಇವತ್ತು ಪೂಜೆಗೆ ನೀವೇನು ವ್ಯವಸ್ಥೆ ಮಾಡ್ಕೊಂಡಿದ್ದೀರಿ. ನಗರಸಭೆ ವತಿಯಿಂದ ನಿಮಗೆ ಪೂಜೆ ಮಾಡೋದಕ್ಕೆ ನಾವು ಯಾವುದೇ ರೀತಿ ಅಡ್ಡಿಪಡಿಸೋದಿಲ್ಲ. ಧಾರಾಳವಾಗಿ ನೀವು ಪೂಜೆ ಮಾಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಎರಡನೇದಾಗಿ ಯಾವುದೇ ರೀತಿ ನಾವು ಫುಟ್ಪಾತು ಅಥವಾ ಮೋರಿ ಮೇಲೆ ನಾವು ಏನಾದ್ರು ಕಟ್ಟಿದ್ರೆ ನಗರಸಭೆ ಕಡೆಯಿಂದ ಯಾವುದೇ ರೀತಿ ಪರ್ಮಿಷನ್ ಇರೋದಿಲ್ಲ. ನಮ್ಮ ಕಡೆಯಿಂದ ನಿಮ್ಗೆ ಯಾವುದೇ ರೀತಿ ಅದು ಪರ್ಮಿಷನ್ ಕೊಡೋದಕ್ಕೆ ಸಾಧ್ಯ ಆಗಲ್ಲ ಅಂತ ಇದು ಒಂದು ಸಂದರ್ಭದಲ್ಲಿ ತಿಳಿಸ್ತಾ, ನೀವು ಪೂಜೆ ಏನಿದೆ ಪೂಜೆ ಮಾಡ್ಕೊಳ್ಳೋಕ್ಕೆ ನಮ್ದೇನು ಅಡ್ಡಿ ಇಲ್ಲ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ತಿಳಿಸ್ತೀವಿ.